ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ಗೆ ಪೈಪೋಟಿ ಆರಂಭವಾಗಿದೆ. ಎಸ್ಪಿ ದಿನೇಶ್ ಅವರು ಕಾಂಗ್ರೆಸ್ಗೆ ಬಂದಿರುವ ಐನೂರ್ಗೆ ಗುರುಬಲ ಇಲ್ಲ ಎಂದಿರುವ ಟಾಂಗ್ಗೆ ತಿರುಗೇಟು ನೀಡಿರುವ ಮಾಜಿ ಶಾಸಕ ಐನೂರ್ ಮಂಜುನಾಥ್ ಈ ಬಾರಿಯ ನೈಋತ್ಯ ಪದವೀಧರರ ಚುನಾವಣೆಗೆ ತನ್ನ ಪರವಾಗಿ ಏಜೆಂಟ್ ಆಗಿ ಕೆಲಸ ಮಾಡಲಿದ್ದಾರೆ ಎಂದು ಗುಡುಗಿದ್ದಾರೆ. ನನಗೆ ಗುರುಬಲ ಇಲ್ಲ ಎಂದು ಹೇಳಿರುವ ದಿನೇಶ್ ಯಾಕೆ ಇದುವರೆಗೂ ತಮ್ಮ ಬಲ ಕಂಡುಕೊಳ್ಳಿಲ್ಲ, ಅವರು ಜ್ಯೋತಿಷಿ ಯಾಕೆ ಆದ್ರು ಎಂದು ತಿರುಗೇಟು ಕೊಟ್ಟಿದ್ದಾರೆ. ಪಕ್ಷ ಸೇರುವ ಸಂದರ್ಭದಲ್ಲಿ ಯಾವುದೇ ಬೇಡಿಕೆ ಇರಲಿಲ್ಲ. ಪಕ್ಷ ಸೇರಿ 4 ದಿನಗಳ ನಂತರ ಅರ್ಜಿ ಹಾಕಿದ್ದಾರೆ ಎಂಬ ಆರೋಪಕ್ಕೂ ಉತ್ತರಿಸಿದ ಐನೂರ್, ದಿನೇಶ್ ಬಳಿ ಬಂದು ನನ್ನ ಸ್ನೇಹಿತನ ಹೆಸರು ಬಹಿರಂಗಪಡಿಸಲಿ ಎಂದು ಸವಾಲ್ ಹಾಕಿದ್ರು. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆಗೂ ಮುನ್ನವೇ ಎಂಎಲ್ಸಿ ಟಿಕೆಟ್ ಫೈಟ್ ಶುರುವಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಇದರಲ್ಲಿ ಯಾರಿಗೆ ಮಣೆ ಹಾಕುವಂತ ಸಾಧ್ಯತೆ ಇದೆ?
ನಯನ, ಬಹಳ ಮುಖ್ಯವಾಗಿ ವಿಧಾನ ಪರಿಷತ್ ಚುನಾವಣೆಗೆ shivamogga ಕ್ಷೇತ್ರದ ಅಭ್ಯರ್ಥಿಗಳ ಅಂತಿಮ ಪಟ್ಟಿಯನ್ನ ಘೋಷಣೆ ಮಾಡ್ಲೇ ಇಲ್ಲ. 3 ಕ್ಷೇತ್ರಗಳ ವಿಧಾನಸಭಾ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಘೋಷಣೆ ಮಾಡ್ತು. ಆದ್ರೆ ನೈಋತ್ಯ ಪದವೀಧರರ ಕ್ಷೇತ್ರ ಏನಿದೆ, ಈ ಪದವೀಧರ ಕ್ಷೇತ್ರದಲ್ಲಿ ಇಬ್ಬರು ಸಹ ಆಕಾಂಕ್ಷಿಗಳಿದ್ದಾರೆ ಅನ್ನುವಂತ ಮಾತನ್ನ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ್ರು. DK Shivakumar ಅವ್ರು ಹೇಳಿದ್ರು, ಇಬ್ರು ಆಕಾಂಕ್ಷಿಗಳು ಅಂತ ಹೇಳಿ, ಇಬ್ರು ಪ್ರಚಾರ ಮಾಡ್ತಾರೆ, ಇಬ್ರು ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅಂತ ಹೇಳಿ. ಹಾಗಾಗಿ ಆನೂರ್ ಮಂಜುನಾಥ್ ಹಾಗೆ SP Dinesh ಇಬ್ಬರ ಹೆಸರು ಸಹ ಈಗ ಅಂತಿಮ ಪಟ್ಟಿಯಲ್ಲಿದೆ. ಅಲ್ಲಿ ಕಾಂಗ್ರೆಸ್, ಅಲ್ಲಿ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನ ಮಾಡ್ಬೋದು, ಆದ್ರೆ ಬಹಳ ಮುಖ್ಯವಾಗಿ ಮುಂಚೆ ಕೆಲಸವನ್ನ ಮಾಡ್ಬೇಕಾಗತ್ತೆ. ಈಗ ಎಲ್ಲರೂ ಸಹ ಪ್ರಚಾರದಲ್ಲಿದ್ದಾರೆ, SP Dinesh ಮತ್ತೆ ಆನೂರ್ ಮಂಜುನಾಥ್ ಇಬ್ರು ಸಹ. ಆದ್ರೆ ಇಬ್ರಿಗೂ ಸಹ ಟಿಕೆಟ್ ಕನ್ಫರ್ಮ್ ಆಗಿಲ್ಲ. ಹಾಗಾಗಿ ಈಗ ಯಾರಿಗೆ ಟಿಕೆಟ್ ಅನ್ನೋ ಪ್ರಶ್ನೆ ಇದ್ದಾಗ ಇಬ್ರು ಸಹ ನನಗೆ ಟಿಕೆಟ್, ನನಗೆ ಖಚಿತವಾಗಿದೆ, ನನಗೆ ಟಿಕೆಟ್ ಕೊಡ್ತಾರೆ ಅನ್ನುವಂತ ಪ್ರತಿಪಾದನೆಯನ್ನ ಇಬ್ರು ಮಾಡ್ತಿದ್ದಾರೆ. ಇದೊಂದ್ ರೀತಿ ಆ ಇಬ್ಬರಿಗೂ ಸಹ, ಇಬ್ರು ಆಕಾಂಕ್ಷಿಗಳ ನಡುವೆ ಸಹ ಒಂದ್ ರೀತಿ ವಾಗ್ಯುದ್ಧಕ್ಕೆ, ವಾಕ್ ಸಮರಕ್ಕೆ ಕಾರಣವಾಗುವಂತ ಪರಿಸ್ಥಿತಿ ಉದ್ಭವವಾಗಿದೆ. ಹೈಕಮಾಂಡ್ ಇದರ ಬದಲು ಈಗ ಎಲ್ಲರ ಹೆಸರು ಏನು ಘೋಷಣೆ ಮಾಡಿದರೆ ಅದೇ ರೀತಿ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರನ್ನು ಸಹ ಘೋಷಣೆ ಮಾಡ್ಬಿಟ್ಟಿದ್ರೆ ಇಂಥ ಪರಿಸ್ಥಿತಿ ಉದ್ಭವ ಆಗ್ತಿದ್ದಿಲ್ಲ. ಆದ್ರೆ ಈಗ ಇಬ್ರು ಸಹ ಆಕಾಂಕ್ಷಿಗಳು, ಇಬ್ಬರಲ್ಲಿ ಒಬ್ಬರ ಹೆಸರನ್ನ ನಾವು ಹೇಳ್ತೇವೆ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಅದನ್ನು ಮುಂದಕ್ಕೆ ತರ್ತಾ ಇರೋದ್ರಿಂದ ಈಗ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಇಬ್ರು ಓಡಾಡ್ತಾ ಇದ್ದಾರೆ. ಇಬ್ರು ಸಹ ನನಗೆ ಖಚಿತವಾಗುತ್ತೆ, ನನಗೆ ಟಿಕೆಟ್ ಸಿಗುತ್ತೆ, ಹಾಗಾಗಿ ನೀವು ನನಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಹೋಗ್ಲಿ, ಅವರಿಬ್ರು ಪ್ರಚಾರ ಮಾಡ್ಲಿ, ಅಭ್ಯರ್ಥಿಗಳ ಹತ್ರ ಮತಗಳನ್ನ ಕೇಳಲಿ, ಯಾರೇ ಮಾಡ್ಲಿ. ಕೊನೆಗೆ ಅಲ್ಲಿ ಏನಾಗುತ್ತೆ ಅಂದ್ರೆ, ಕಾಂಗ್ರೆಸ್ ಅಭ್ಯರ್ಥಿಗೆ ಮತವನ್ನು ಕೊಡಿ ಅನ್ನುವಂತ ಪ್ರಚಾರಕ್ಕಿಂತ ನನಗೆ ಟಿಕೆಟ್ ಖಚಿತ ಅನ್ನುವಂತ ಮಾತಿದೆಯಲ್ಲ, ಅದಿಬ್ರು ಅಭ್ಯರ್ಥಿಗಳಲ್ಲೂ ಸಹ ಇಬ್ರಿಗೂ ಹೇಳಿದ್ದಾರೆ.
DK Shivakumar ಸ್ಪಷ್ಟವಾಗಿ ಹೇಳಿಲ್ಲ ಇಬ್ಬರಲ್ಲಿ ಯಾರಿಗೂ ಟಿಕೆಟ್ ಅಂತ ಹೇಳಿ. ಆದ್ರೆ ಇಬ್ರಿಗೂ ಸಹ ನನಗೆ ಟಿಕೆಟ್ ಅಂತ ಅವರಿಬ್ರು ಅನ್ಕೊಂಡಿದ್ದಾರೆ, ನನಗೆ ಖಚಿತ ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಇಂತಹ ಪರಿಸ್ಥಿತಿ ಉದ್ಭವ ಆಗಿರೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನೇರವಾದ ಕಾರಣ ಆಗತ್ತೆ ನಯನ.
ಓಕೆ, ಇದ್ರಲ್ಲಿ ಈಗ ಯಾರಿಗೆ ಟಿಕೆಟ್ ಕೈ ತಪ್ಪಿದ್ರು ಕೂಡ ಅಸಮಾಧಾನ ಸ್ಫೋಟಗೊಳ್ಳುವಂತ ಸಾಧ್ಯತೆ ಇದೆಯಾ ಅಲ್ವಾ?
ಅಸಮಾಧಾನ ಸ್ಫೋಟ ಸಾಧ್ಯತೆ ಇನ್ನು ಬಹಳ ದೂರದ ಮಾತಾಗುತ್ತೆ. ಇನ್ನು ಟಿಕೆಟ್ ಅನೌನ್ಸ್ ಆಗಿ ಅದಾದ್ಮೇಲೂ ಸಹ ಸುಮಾರು ಸಮಯ ಇರುತ್ತೆ ಪ್ರಚಾರ ಮಾಡ್ಲಿಕ್ಕೆ, ಅವ್ರ ಚುನಾವಣೆಗೂ ಸಹ ಬಹಳ ಸಮಯ ಇರುತ್ತೆ. ಆ ಟೈಮಲ್ಲಿ ಹೈಕಮಾಂಡ್ ಯಾವ್ಯಾವ ಕ್ರಮಗಳನ್ನ ತೆಗೆದುಕೊಳ್ಳುತ್ತೋ ಹೇಳಕ್ ಆಗೋದಿಲ್ಲ. ಆದ್ರೆ ಈ ಕ್ಷಣದಲ್ಲಂತೂ, ಈ ಸಂದರ್ಭದಲ್ಲಂತೂ ಒಂದ್ ರೀತಿ ಬಣ ಅನ್ನೋ ಸೃಷ್ಟಿಯಾಗಿರೋದಂತೂ ನಿಜ ಕಾಂಗ್ರೆಸ್ ಪಕ್ಷದಲ್ಲಿ. SP Dinesh ಅವರಿಗೆ ಟಿಕೆಟ್ ಅಂತ ಹೇಳಿ ಬರೀ SP Dinesh ಮಾತ್ರ ಅಲ್ಲ, ಅವರ ಜೊತೆಗಿರೋರು ಸಹ ಅದನ್ನ ಬಲವಾಗಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಈ ಕಡೆ ಆಯನೂರ್ ಮಂಜುನಾಥ್ ಅಷ್ಟೇನೆ, ಅವ್ರ ಜೊತೆಗಿರೋರು ಆಯನೂರ್ ಮಂಜುನಾಥ್ ಅವರಿಗೆ ಟಿಕೆಟ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಒಂದ್ ರೀತಿ ಬಣ ಸೃಷ್ಟಿ ಆಗ್ಲಿಕ್ಕೆ ಹೈಕಮಾಂಡ್ ಕಾರಣ ಆಯ್ತಾ ಅಂತ. ಹಾಗಾಗಿ ಅಸಮಾಧಾನ ಟಿಕೆಟ್ ಘೋಷಣೆ ಆದ್ಮೇಲೆ ಪಕ್ಷ ಅಂತೇಳಿ, ಕಾಂಗ್ರೆಸ್ ಪಕ್ಷ ಅಂತೇಳಿ ಒಂದಾಗ್ಬೋದೇನೋ, ಅದು ಬೇರೆ ಮತ್ತೇನ್ ಬರವಣಿಗೆ ಆಗುತ್ತೆ ಅಂತ ನೋಡ್ಬೇಕಾಗಿದೆ ಅದು. ಆದ್ರೆ ಒಂದ್ ರೀತಿ ಈ ಕೆಲಸ ಮಾಡಿರ್ತಾರೆ ಈಗ ಇಬ್ರು ಅಭ್ಯರ್ಥಿಗಳು ಪದವೀಧರರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರದ ಮತದಾರರ ನೋಂದಣಿ ಪ್ರಕ್ರಿಯೆಯನ್ನ ಶುರು ಮಾಡಿದ್ದಾರೆ. ಅದಕ್ಕೆ ಬೇರೆ ಬೇರೆ ತರದ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ, ಮತದಾರರ ಬಳಿ ಹೋಗ್ತಾ ಇದ್ದಾರೆ, ಅತಿ ಹೆಚ್ಚು ನೋಂದಣಿ ಆಗ್ಬೇಕು ಅನ್ನುವಂತ ಗುರಿಯನ್ನು ಇಟ್ಕೊಂಡಿದ್ದಾರೆ, ಕಚೇರಿಯನ್ನು ಸಹ ತೆರೆದಿದ್ದಾರೆ, ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲಾ ಶ್ರಮ ಪಟ್ಟ ಮೇಲೆ ಯಾರಿಗಾದ್ರೂ ಒಬ್ಬರಿಗೆ ಈಗ ಇಬ್ಬರಿಗೂ ಟಿಕೆಟ್ ಕೊಡೋಕ್ ಸಾಧ್ಯನೇ ಇಲ್ವಾ? ಯಾರಿಗಾದ್ರೂ ಒಬ್ಬರಿಗೆ ಟಿಕೆಟ್ ಕೊಡ್ಬೇಕಾ? ಈಗ ಯಾರಿಗೆ ಒಬ್ಬರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಿದಾಗ ಇಷ್ಟು ದಿನದ ಶ್ರಮ ಪಟ್ಟು ಸಹ ನನಗೆ ಟಿಕೆಟ್ ಸಿಗ್ಲಿಲ್ಲ ಅಂತ ಇಬ್ರಲ್ಲಿ ಒಬ್ರಿಗಾದ್ರೂ ಅನ್ಸುತ್ತೆ. ಆ ಸಂದರ್ಭದಲ್ಲಿ ಅವರು ಯಾವ ತರದ ನಿರ್ಣಯವನ್ನ, ಯಾವ ತರದ ಸ್ಟ್ಯಾಂಡ್ ಅನ್ನ ತಗೋತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಅಸಮಾಧಾನ ಆಗ್ಲಿಕ್ಕೆ, ಅದು ಪಕ್ಷಕ್ಕೆ ಪರಿಣಾಮ, ಪಕ್ಷದ ಮೇಲೆ ಪರಿಣಾಮವನ್ನ ಬೀರ್ಲಿಕ್ಕೆ ಬಿಡುತ್ತಾ ಹೈಕಮಾಂಡ್? ಅದು ಆ ಸಂದರ್ಭದಲ್ಲಿ ಮತ್ತೆ ಟ್ರಬಲ್ ಶೂಟರ್ DK Shivakumar ಅವರು ಇಬ್ಬರನ್ನು ಕೂರಿಸಿ, ಮತ್ತೆ ಅದು ಎರಡು ಬಣಗಳನ್ನ ಕೂರಿಸಿ ಮತ್ತೆ ರಾಜಿ ಸಂಧಾನ ಮಾಡ್ತಾರ, ಏನ್ ಮಾಡ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಅಸಮಾಧಾನ ಹೊರಗೆ ತೋರ್ಪಡಿಸ್ತಾ ಇದ್ರೆ ಮನಸ್ಸಲ್ಲಂತೂ ಈಗ ಖಂಡಿತವಾಗ್ಲೂ ಇರುತ್ತೆ. ಅದ್ರ ಬದಲು ಹೈಕಮಾಂಡ್ ಯಾರು ಅಭ್ಯರ್ಥಿ ಅಂತೇಳಿ ಅವತ್ತೇ ಘೋಷಣೆ ಮಾಡಿ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರೆ ಒಬ್ರದ್ದು ಏನೋ ಚರ್ಚೆ ಆಗ್ತಿತ್ತು, ಏನೋ ಮಾತಾಡ್ತಾ ಇದ್ರು, ಏನೋ ಮಾಡ್ತಾ ಇದ್ರು, ಅಲ್ಲಿ ಮುಗ್ದೋಗ್ತಿತ್ತು. ಸಮಾಧಾನ ಮಾಡ್ಲಿಕ್ಕೂ ಹೈಕಮಾಂಡ್ ಒಂದ್ ಸಮಯ ಸಿಗ್ತಾ ಇತ್ತು. ಆದ್ರೆ ಈಗ ಅದು ಸಹ ಸಿಗ್ತಾ ಇಲ್ಲ. ಯಾಕಂದ್ರೆ ಇವರಿಬ್ರು ಬಹಳ ಮುಂದೋಗ್ಬಿಟ್ಟಿದ್ದಾರೆ. ಅಭ್ಯರ್ಥಿಗಳ ಮತದಾರರ ನೋಂದಣಿ ಮಾಡಿದ್ದಾರೆ, ಟೂರ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ, ನಾನೇ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ. ಇದರ ಪರಿಣಾಮವನ್ನ, ಇದರ ಆಗು ಹೋಗುಗಳನ್ನ ಕಾಂಗ್ರೆಸ್ ಹೇಗೆ ನಿರ್ವಹಣೆ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.